ಮಕ್ಕಳು ಪ್ರತಿಯೊಂದು ಸಣ್ಣ ವಿಷಯಕ್ಕೂ ಅಳುತ್ತಾರಾ? ಹೀಗೆ ಮಾಡಿದ್ರೆ ತಕ್ಷಣ ಅಳು ನಿಲ್ಲಿಸುತ್ತಾರೆ. ಮೊದಲಿಗೆ ಮಕ್ಕಳ ಅಳುವಿನ ಹಿಂದಿನ ಕಾರಣಗಳನ್ನು ಗಮನಿಸಬೇಕು. ಹಸಿವು, ಆಯಾಸ, ನಿದ್ರೆ ಇಲ್ಲದಿರುವುದು, ಗಮನ ಸೆಳೆಯುವ ಬಯಕೆ ಅಥವಾ ಭಯದಿಂದಲೂ ಮಕ್ಕಳು ಅಳುತ್ತಾರೆ. ಕೆಲವು ಮಕ್ಕಳು ಪೋಷಕರ ಪ್ರತಿಕ್ರಿಯೆಯನ್ನು ಪರೀಕ್ಷಿಸಲು ಕೂಡ ಅಳುತ್ತಾರೆ. ಚಿಕ್ಕ ವಯಸ್ಸಿನಲ್ಲಿ ಇದು ಸಹಜ, ಆದರೆ ವಯಸ್ಸು ಹೆಚ್ಚಾದಂತೆ ಈ ಅಭ್ಯಾಸ ನಿಯಂತ್ರಣದಲ್ಲಿ ಇಲ್ಲದಿದ್ದರೆ ಕಷ್ಟವಾಗಬಹುದು. ಆದ್ದರಿಂದ ಪೋಷಕರು ಮಕ್ಕಳು ಯಾಕೆ ಅಳುತ್ತಿದ್ದಾರೆಂದು ಅರ್ಥ ಮಾಡಿಕೊಳ್ಳುವುದರ ಜೊತೆಗೆ ಸರಿಯಾದ ರೀತಿಯಲ್ಲಿ ಪ್ರತಿಕ್ರಿಯಿಸುವುದು ಮುಖ್ಯ. ಕೆಲವು ಬಾರಿ ಮಕ್ಕಳು ತಮ್ಮ ಅಸಹನೆ ಅಥವಾ ನಿರಾಶೆಯನ್ನು ವ್ಯಕ್ತಪಡಿಸಲು ಕೂಡ ಅಳುತ್ತಾರೆ. ಅಂತಹ ಸಮಯದಲ್ಲಿ ಪೋಷಕರು ಮಕ್ಕಳೊಂದಿಗೆ ಶಾಂತವಾಗಿ ಮಾತನಾಡಬೇಕು. ಅದರಿಂದ ಮಕ್ಕಳ ಅಳು ಕಡಿಮೆಯಾಗುತ್ತದೆ. ಬಹಳಷ್ಟು ಪೋಷಕರು ಮಕ್ಕಳು ಅಳುತ್ತಿದ್ದರೆ ತಕ್ಷಣವೇ ಅವರಿಗೆ ಬೇಕಾದ್ದನ್ನು ಕೊಡುತ್ತಾರೆ. ಅದರಿಂದ ನಾನು ಅತ್ತರೆ ನನಗೆ ಬೇಕಾದ್ದು ಸಿಗುತ್ತದೆ ಎಂಬ ಭಾವನೆ ಮಕ್ಕಳಲ್ಲಿ ಶುರುವಾಗುತ್ತದೆ. ಆದ್ದರಿಂದ ಪೋಷಕರು ಸ್ವಲ್ಪ ಹೊತ್ತು ತಡೆದು ಮಕ್ಕಳ ಗಮನವನ್ನು ಬೇರೆಡೆಗೆ ಸೆಳೆಯುವ ಪ್ರಯತ್ನ ಮಾಡಬೇಕು. ಮಕ್ಕಳಿಗೆ ಭಾವನೆಗಳನ್ನು ಗುರುತಿಸಲು ಕಲಿಸಬೇಕು. ಅಂದರೆ ನಿನಗೆ ಈಗ ಬೇಜಾರಾಗಿದೆಯಾ ಅಥವಾ ಕೋಪ ಬಂದಿದೆಯಾ ಎಂದು ಕೇಳುವುದರಿಂದ ಮಕ್ಕಳು ತಮ್ಮ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಕಡಿಮೆಯಾಗುತ್ತದೆ. ಬಹಳಷ್ಟು ಪೋಷಕರು ಮಕ್ಕಳು ಅಳುತ್ತಿದ್ದರೆ ತಕ್ಷಣವೇ ಅವರಿಗೆ ಬೇಕಾದ್ದನ್ನು ಕೊಡುತ್ತಾರೆ. ಅದರಿಂದ ನಾನು ಅತ್ತರೆ ನನಗೆ ಬೇಕಾದ್ದು ಸಿಗುತ್ತದೆ ಎಂಬ ಭಾವನೆ ಮಕ್ಕಳಲ್ಲಿ ಶುರುವಾಗುತ್ತದೆ. ಆದ್ದರಿಂದ ಪೋಷಕರು ಸ್ವಲ್ಪ ಹೊತ್ತು ತಡೆದು ಮಕ್ಕಳ ಗಮನವನ್ನು ಬೇರೆಡೆಗೆ ಸೆಳೆಯುವ ಪ್ರಯತ್ನ ಮಾಡಬೇಕು. ಮಕ್ಕಳಿಗೆ ಭಾವನೆಗಳನ್ನು ಗುರುತಿಸಲು ಕಲಿಸಬೇಕು. ಅಂದರೆ ನಿನಗೆ ಈಗ ಬೇಜಾರಾಗಿದೆಯಾ ಅಥವಾ ಕೋಪ ಬಂದಿದೆಯಾ ಎಂದು ಕೇಳುವುದರಿಂದ ಮಕ್ಕಳು ತಮ್ಮ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಭಾವೋದ್ವೇಗವನ್ನು ಮಾತುಗಳಲ್ಲಿ ಹೇಳಲು ಕಲಿತಾಗ ಅಳು ಕಡಿಮೆಯಾಗುತ್ತದೆ.